ಪ್ರಧಾನಿ ನರೇಂದ್ರ ಮೋದಿ ಅವರು ಸೋಮವಾರ ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್, ಅವರ ಪತ್ನಿ Usha Vance ಹಾಗೆ ಅವರ ಮೂವರು ಮಕ್ಕಳನ್ನ ತಮ್ಮ ಅಧಿಕೃತ ನಿವಾಸದಲ್ಲಿ welcome ಮಾಡಿ ಮಾತನಾಡಿದ್ದಾರೆ. ವ್ಯಾನ್ಸ್ ಕುಟುಂಬ ರಾಷ್ಟ್ರ ರಾಜಧಾನಿಯಲ್ಲಿರೋ ಪ್ರಧಾನಿಯವರ ಅಧಿಕೃತ ನಿವಾಸಕ್ಕೆ ಬಂತು. ನಂತರ ಅಮೆರಿಕ ಉಪಾಧ್ಯಕ್ಷರು ಪ್ರಧಾನಿ ಮೋದಿ ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆಯನ್ನ ನಡೆಸಿದರು. ಭಾರತ ಅಮೆರಿಕ ನಡುವಿನ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದವನ್ನ ಸಾಧ್ಯವಾಗಿಸೋ ನಿಟ್ಟಿನಲ್ಲಿ ಆಗಿರೋ ಮಹತ್ವದ ಪ್ರಗತಿಯನ್ನ ಪ್ರಧಾನಿ ಮೋದಿ ಮತ್ತು ಜೆಡಿ ವ್ಯಾನ್ಸ್ ಶ್ಲಾಘಿಸಿದರು. ಇಂಧನ ರಕ್ಷಣೆ, ಕಾರ್ಯತಂತ್ರದ ತಂತ್ರಜ್ಞಾನಗಳು ಹಾಗೆ ಇತರ ಕ್ಷೇತ್ರಗಳಲ್ಲಿನ ಸಹಕಾರವನ್ನ ಹೆಚ್ಚಿಸೋದಕ್ಕೆ ನಡೀತಾ ಇರೋ ನಿರಂತರ ಪ್ರಯತ್ನಗಳನ್ನ ಉಭಯ ನಾಯಕರು ಪರಿಶೀಲನೆ ಮಾಡಿದ್ರು ಅಂತ ಕೇಂದ್ರ ಸರ್ಕಾರ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. ಪರಸ್ಪರ ಆಸಕ್ತಿಯ ವಿವಿಧ ಪ್ರಾದೇಶಿಕ ಹಾಗೂ ಜಾಗತಿಕ ವಿಷಯಗಳ ಬಗ್ಗೆ ಮೋದಿ ಹಾಗೆ ವ್ಯಾನ್ಸ್ ತಮ್ಮ ಅಭಿಪ್ರಾಯಗಳನ್ನ ಶೇರ್ ಮಾಡಿಕೊಂಡ್ರು. ಹಾಗೆ ಮುಂದಿನ ದಾರಿಯಾಗಿ ಮತ್ತಷ್ಟು ದ್ವಿಪಕ್ಷೀಯ ಮಾತುಕತೆ ಮತ್ತು ರಾಜತಾಂತ್ರಿಕತೆಗೂ ಕೂಡ ಕರೆ ಕೊಟ್ಟಿದ್ದಾರೆ. ಮಾತುಕತೆ ನಂತರ ಪ್ರಧಾನಿ ಮೋದಿಯವರು ವ್ಯಾನ್ಸ್ ಹಾಗೆ ಅವರ ಭಾರತೀಯ ಮೂಲದ ಪತ್ನಿ ಉಷಾ ಚೆಲುಕುರಿ ಮತ್ತು ಉಪಾಧ್ಯಕ್ಷರ ಜೊತೆ ಹಿರಿಯ ಯುಎಸ್ ಸರ್ಕಾರಿ ಅಧಿಕಾರಿಗಳ ನಿಯೋಗಕ್ಕೆ ಔತಣಕೂಟವನ್ನ ಆಯೋಜನೆ ಮಾಡಲಾಗಿತ್ತು. ನಾಲ್ಕು ದಿನಗಳ ಪ್ರವಾಸದಲ್ಲಿರುವ ವ್ಯಾನ್ಸ್ ಅವರು ಕುಟುಂಬ ಸಮೇತ ದೆಹಲಿಯ Swamynarayan Akshar dham ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಟ್ಟರು. ಈ ವೇಳೆ ವ್ಯಾನ್ಸ್ ದಂಪತಿ ಹಾಗೂ ಮೂವರು ಮಕ್ಕಳು ಸಾಂಪ್ರದಾಯಿಕ ಭಾರತೀಯ ಉಡುಗೆಗಳನ್ನು ಧರಿಸಿದ್ರು. ಇನ್ನು ಮೋದಿಯವರು ವ್ಯಾನ್ಸ್ ಕುಟುಂಬ ತಮ್ಮ ನಿವಾಸಕ್ಕೆ ಬಂದಾಗ ಅವರ ಆತ್ಮೀಯವಾಗಿ ನೋಡ್ಕೊಂಡ್ರು. ತಮ್ಮ ಬಂಗಲೆಯ ಲಾನ್ನಲ್ಲಿರೋ ನವಿಲುಗಳನ್ನ ತೋರಿಸ್ತಾ ಜೆಡಿ ವ್ಯಾನ್ಸ್ ಅವರ ಮಕ್ಕಳ ಜೊತೆ ಎಂಜಾಯ್ ಮಾಡಿದ್ದಾರೆ. ಹಾಗೆ ಮೋದಿಯವರ ತೊಡೆ ಮೇಲೆ ಹತ್ತಿ ಕುಳಿತ ಜೆಡಿ ವ್ಯಾನ್ಸ್ ಮಕ್ಕಳು ತುಂಟಾಟ ಆಡ್ತಾ ಮೋದಿ ಸುತ್ತಮುತ್ತ ಓಡಾಡಿ ಖುಷಿ ಪಟ್ಟಿದ್ದಾರೆ. ನಂತರ ಮೋದಿಯವರು ಜೆಡಿ ವ್ಯಾನ್ಸ್ ಅವರ ಮೂವರು ಮಕ್ಕಳಿಗೂ ನವಿಲು ಗರಿಗಳನ್ನ ಕೊಟ್ಟಿದ್ದಾರೆ. ಅದನ್ನ ಹಿಡ್ಕೊಂಡು ಆ ಮಕ್ಕಳು ಕುಣಿದಾಡಿದ್ದಾರೆ. ಮೋದಿ ಆ ಮಕ್ಕಳ ಜೊತೆ ಒಳ್ಳೆಯ ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳ ಖುಷಿಯನ್ನ ನೋಡಿ ಮೋದಿ ಕೂಡ ಖುಷಿ ಪಟ್ಟಿದ್ದಾರೆ. ಮೋದಿ ಮಕ್ಕಳ ಜೊತೆ ಈ ರೀತಿಯಾಗಿ ಆತ್ಮೀಯವಾಗಿ ನಡ್ಕೊಂಡು ಖುಷಿಯ ಕ್ಷಣಗಳನ್ನ ಕಳೆದಿರೋ ವಿಡಿಯೋಸ್ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗ್ತಾ ಇದೆ.